ನೀವು ಶ್ರೀಮಂತರಾಗುವ ಮುನ್ನ ಶ್ರೀಕೃಷ್ಣನು ಈ ಸೂಚನೆಗಳನ್ನು ನೀಡ್ತಾನೆ. ಅದೃಷ್ಟ ಆರಂಭವಾಗುವ ಮುನ್ನ ಶ್ರೀಕೃಷ್ಣನು ಮೊದಲನೇದಾಗಿ ನೀಡುವ ಸೂಚನೆ ಅಂತ ಹೇಳಿದ್ರೆ ಬ್ರಹ್ಮ ಮುಹೂರ್ತದಲ್ಲಿ ಎಚ್ಚರ ಆಗೋದು. ಬ್ರಹ್ಮ ಮುಹೂರ್ತದಲ್ಲಿ ಎದ್ದ ವ್ಯಕ್ತಿ ದೇವರ ನಾಮವನ್ನು ಸ್ಮರಿಸಲು ಪ್ರಾರಂಭಿಸ್ತಾನೆ. ಇದು ಆ ವ್ಯಕ್ತಿಯ ಒಳ್ಳೆಯ ದಿನಗಳ ಪ್ರಾರಂಭವಾಗಲಿದೆ ಎಂಬುದರ ಸೂಚನೆ. ಎರಡನೇದು, ಕೆಲವೊಮ್ಮೆ ಕೆಲವೊಂದು ಕನಸುಗಳು ಕೂಡ ನಮಗೆ ಮುಂಬರುವ ಒಳ್ಳೆಯ ದಿನಗಳನ್ನು ಕುರಿತು ಸೂಚನೆಯನ್ನು ನೀಡುತ್ತೆ. ಕನಸಿನಲ್ಲಿ ಯಾರೋ ನಿಮ್ಮ ಕೈಗಳನ್ನು ಹಿಡಿದು ನಡೆಸಿದಂತೆ ಅಥವಾ ಯಾರೋ ನಿಮ್ಮ ಕೈಯನ್ನು ಹಿಡಿದುಕೊಂಡು ನಡೆದುಕೊಂಡು ಹೋಗುತ್ತಿರುವಂತೆ ಕನಸು ಬೀಳುತ್ತೆ. ಮೂರನೇದು, ಶ್ರೀಕೃಷ್ಣನು ನಮಗೆ ಒಳ್ಳೆಯ ದಿನಗಳು ಆರಂಭವಾಗುವ ಮುನ್ನ ನಮ್ಮ ಮನಸ್ಸನ್ನು ನಿಯಂತ್ರಿಸ್ತಾನೆ, ಶಾಂತಿಯುತವಾದ ಮನಸ್ಸನ್ನು ನೀಡ್ತಾನೆ, ತಾಳ್ಮೆಯನ್ನು ಹೆಚ್ಚು ಮಾಡ್ತಾನೆ. ಅತಿಯಾದ ಕೋಪವುಳ್ಳ ವ್ಯಕ್ತಿ ಯಾವಾಗ ಇದ್ದಕ್ಕಿದ್ದಂತೆ ತಾಳ್ಮೆಯಿಂದಿರಲು ಕೋಪವನ್ನು ಬಿಡ್ತಾನೋ ಅಂತಹ ವ್ಯಕ್ತಿಗೆ ಒಳ್ಳೆಯ ದಿನಗಳು ಆರಂಭವಾಗಲಿದೆ ಅಂತ ಅರ್ಥ. ನಾಲ್ಕನೇದು, ಗೋಮಾತೆ ನಿಮ್ಮ ಮನೆ ಬಾಗಿಲು ಮುಂದೆ ಬಂದು ನಿಂತ್ಕೊಂಡು ಆಹಾರವನ್ನು ಕೇಳೋದು ಅಥವಾ ಆಂಜನೇಯನ ಸ್ವರೂಪವಾದ ಮಂಗಗಳು ಮನೆಗೆ ಬರುವುದು, ಇದು ಒಂದು ಒಳ್ಳೆಯ ಶುಭ ಸೂಚಕ. ಐದನೇದು, ದೇವರ ಪೂಜೆಯನ್ನು ಮಾಡುವಾಗ ದೇವರು ಮುಗುಳ್ನಗು ನೀಡುವಂತೆ ಅನುಭವವಾಗೋದು.